ಗೆಳೆಯರೇ, ನೀವು ನೋಡ್ತಾ ಇದ್ದೀರಾ, ಈಗ ನೋಡ್ಕೊಳ್ಳಿ, ಇಲ್ಲಿ ಹರಿದ್ವಾರಲ್ಲಿ, ಹರಿದ್ವಾರಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ಹಿಂದೆಗಡೆ ಇರೋಂಥ ಒಂದು ಗ್ಯಾರೇಜ್ ಇದು, ಮಹಾದೇವ್ ಅಂತ. ಇಲ್ಲಿ ನೋಡ್ಕೊಳ್ಳಿ, ಇದು ಬೋರ್ಡು. ಇಲ್ಲಿ ಕೆಲಸ ಮಾಡ್ತಾವನೆ, ಇವ್ನ ಕೆಲಸನೇ ಬರ್ತಾ ಇಲ್ಲ ಇಲ್ಲಿ. ಹಾಂ, ಎಲ್ಲ ಯಾವ ಯಾವ ಸ್ಕ್ರೂ ಎಲ್ಲೆಲ್ಲ ಅಂದರೆ ಎಲ್ಲ ಆಗ್ತಾವನೆ. ಕೆಲಸನೇ ನೋಡಿ ಹೆಂಗೆ ಮಾಡಿಕ್ಕಿದ್ದಾನೆ. ನೋಡಿ ಗಾಡಿ ಹೆಂಗೆ, ನೋಡಿ ಗಾಡಿ ಹೆಂಗಿದ್ದಿದೆ, ಹಾಳು ಮಾಡಾಕ್ಬಿಡವನೆ ಗುರು. ನೋಡಿ ಎಷ್ಟು ಡೆಂಟ್ ಮಾಡಾಕಿದ್ದಾನೆ ನೋಡಿ, ಹಾಳು ಮಾಡಾಕ್ಬಿಟ್ಟವನೆ ಗುರು. ಕೆಲಸನೇ ಮಾಡಕ್ಕೆ ಬರ್ತಾ ಇಲ್ಲ ನನ್ನ ಮಗನಿಗೆ. ಇದು ಗ್ಯಾರೇಜ್ ಇದು. ಇವನ ಹತ್ರ ಒಂದಿದ್ರೆ ಒಂದಿಲ್ಲ. ಇವನ ಹತ್ರ ಇಂಜಿನ್ ಆಯಿಲ್ ಬಿಚ್ಬಿಟ್ಟು ಅವರಕ್ಕೆ ನನ್ಗೆ ಬೇಕಾಗಿರೋ ಇಂಜಿನ್ ಆಯಿಲ್ ಇಲ್ಲ, ಅದನ್ನೇ ಬೇಕಾದರೆ ಹಾಕ್ತಾನೆ ಅಂತಾನೆ ಇವನು. ಇವನ್ ಕೆಲಸ ಗೊತ್ತಿಲ್ಲ, ಇವನು ಇವನು ಬಂದಿದ್ದೀನಿ ಇಲ್ಲಿ ತಾನೆ. ಇವ್ ಒಬ್ಬನ ಕೆಲಸ ಮಾಡ್ತಾ ಇಲ್ಲ, ಒಬ್ಬನ ಮಾಡಕ್ಕೆ ಬರ್ತಾ ಇಲ್ಲ ಇವನಿಗೆ. ನೋಡಿ, ಬೇಜಾರಾಗ್ತಾ ಇದೆ ನನಗಂತೂ. ಇಲ್ಲಿ ನೋಡಿ, ನನ್ನ ಗಾಡಿ ಇದುವರೆಗೂ ಒಂದು ಹತ್ರ ಬೀಳ್ಸಿಲ್ಲ, ಇಲ್ಲಿ ನೋಡಿದ್ರೆ ಹಿಂಗೆ ಮಾಡಿಕವನ ಇವನು. ತೇರಿ, ಎಷ್ಟು ಬೇಜಾರಾಗ್ತಾಯಿದೆ ಗೊತ್ತಾ? ನೋಡಿ ಹೆಂಗೆ ಗೀಚಾಕ್ಬಿಟ್ಟವನೆ. ಹಾಂ, ಆ ಸ್ಕ್ರೂಗಳು ಹಾಕ್ತಾವನೆ, ಎಲ್ಲಂದ್ರೆ ಅಲ್ಲಿ ಹಾಕ್ತಾವನೆ ನೋಡಿ. ಆ ಸ್ಕ್ರೂಗೆ ನಾವಾಗ ಆ ಸ್ಕ್ರೂ ಕೂಡ ಫಿಟ್ ಮಾಡಕ್ಕೆ ಬರ್ತಾ ಇಲ್ಲ ಅವನಿಗೆ. ಅದು ಇವನು ಒಂದು ತೆಗ್ದವನೆ, ಅವನು ಒಂದು ತೆಗ್ದವನೆ. ಇವನು ತೆಗ್ದಿರೋದು ಅವ್ನಿಗೆ ಗೊತ್ತಿಲ್ಲ, ಅವ್ನು ತೆಗ್ದಿರೋದು ಇವ್ನಿಗೆ ಗೊತ್ತಿಲ್ಲ. ಕೆಲಸನೇ ಮಾಡಿಸಿಲ್ಲ, ಹಂಗೆ ಫಿಟ್ ಮಾಡಿಸ್ತಾ ಇದ್ದೀನಿ. ಆದರೂ ನೀನು ಕೆಲಸ ಮಾಡಿದರೆ ಇನ್ನೇನನ್ನು ತೆಗ್ದಿರೋನ ಗೊತ್ತಾಗ್ತಾ ಇಲ್ಲ ನನಗೆ. ನೋಡ್ಕೊಳ್ರಪ್ಪ, ಇದೇ ಗ್ಯಾರೇಜು, ಜೈ ಮಹಾ ಸುಕುಮಾರಿ ಅಂತ. ನಜಿನ ಕೆಲಸ ಮಾತ್ರ ಮಾಡಿಸ್ಬೇಡ್ರಿ ಇಲ್ಲಿ, ಏನು ತೊಗೊಳಕ್ಕೆ ಬೇಡ್ರಿ ನಜಿನ್. ಒಂದು ಹತ್ರ ಒಂದಂದರೆ ಒಂದಿಲ್ಲ ಇಲ್ಲ ಇವನ ಹತ್ರ.